ಎಂಗೇಜ್ಮೆಂಟಿಗೆ ಹೋಪಮಿದ್ದಿದ್ದಿ, ಒಬ್ರತ್ರ ಹಿಂಗೆ ಕೇಳ್ದಿ ಹಾಡ, ಉಂಗುರ ಕೊಟ್ಟಿದ್ದ ಹಾಡು ಚಲೋ ಕಣ್ಚು, ಹೆಂಗೆ ಬರ್ಕೊಡ್ರೆ, ಹೆಂಗೆ ಒಂದು ಎಂಗೇಜ್ಮೆಂಟಿಗೆ ಹೋಗವು ಅಂದು. ಕಡೆಗೆ ಅವು ಕೊಟ್ಟಿದ್ವೇ ಲೆಕ್ಕ ಕೊಡ್ತಿ, ನಾಳೆ ನೋಡೋಣ, ನಾಳೆ ನೋಡೋಣ ಅಂದ. ಕಡೆಗೆ ಇದೆ ನನಗೆ ಆಲೋಚನೆ ಬಂತು, ನಾವೇ ಒಂದು ಹಾಡು ಕಟ್ಟಿ ಹೇಳಿರಿ ಏನಾದ್ರು ಹೇಳಿ ಬಂತು ತಲೆ.
ಓಹೋ.
ಕಡೆಗೆ ಆವಾಗ ಒಂದು ಹಾಡು ಕಟ್ಟಿದ್ಯಾ.
ಅದನ್ನೇ ಹೇಳಿ ತೋರಿಸಿ ಹಂಗಾರೆ.
ಅದನ್ನ ಹೇಳ್ತೀನಿ.
ಹಾ.
ಉಂಗುರವಿತ್ತನು ಮಂಗಲ ಮಹಿಮ ಅಂಗನೆ ಸೀತೆಗೆ, ಉಂಗುರವಿತ್ತನು ಮಂಗಲ ಮಹಿಮ ಅಂಗನೆ ಸೀತೆಗೆ. ಸಂಭ್ರಮಾದಿ ಬಂಧುಗಳ ಒಡನೆ ಬಂದು ಹರುಷದಿ, ಉಂಗುರವಿತ್ತನು ಮಂಗಲ ಮಹಿಮ ಅಂಗನೆ ಸೀತೆಗೆ, ಉಂಗುರವಿತ್ತನು ಮಂಗಲ ಮಹಿಮ ಅಂಗನೆ ಸೀತೆಗೆ. ದಶರಥನ ಉದರದಲ್ಲಿ ಜನಿಸಿದಾತನು, ವಸುಮತಿಯ ಭಾರವನ್ನು ಇಳುಹಲೋಸುಗ, ಉಂಗುರವಿತ್ತನು ಮಂಗಲ ಮಹಿಮ ಅಂಗನೆ ಸೀತೆಗೆ. ಕೌಸಲೆಯ ಉದರದಲ್ಲಿ ಜನಿಸಿದಾತನು, ಕೌಶಿಕನ ಯಾಗವ ಕಾಯ್ದ ಶ್ರೀರಾಮನು, ಉಂಗುರವಿತ್ತನು ಮಂಗಲ ಮಹಿಮ ಅಂಗನೆ ಸೀತೆಗೆ. ಸೃಷ್ಟಿ ಜಾತೆ ಸೀತೆಗಿಂದು ಪಟ್ಟೆ ಸೀರೆಯ, ಶ್ರೇಷ್ಠವಾದ ಅರಿಸಿನ ಕುಂಕುಮ ಪುಷ್ಪ ಸಹಿತಲಿ, ಉಂಗುರವಿತ್ತನು ಮಂಗಲ ಮಹಿಮ ಅಂಗನೆ ಸೀತೆಗೆ, ಉಂಗುರವಿತ್ತನು ಮಂಗಲ ಮಹಿಮ ಅಂಗನೆ ಸೀತೆಗೆ. ಸಂಭ್ರಮಾದಿ ಬಂಧುಗಳ ಒಡನೆ ಬಂದು ಹರುಷದಿ, ಉಂಗುರವಿತ್ತನು ಮಂಗಲ ಮಹಿಮ ಅಂಗನೆ ಸೀತೆಗೆ, ಉಂಗುರವಿತ್ತನು ಮಂಗಲ ಮಹಿಮ ಅಂಗನೆ ಸೀತೆಗೆ.
ಭಾರಿ ಚಲೋ ಇದ್ದು, <laughs> ಚಂದ ಹಾಡಿದ್ದೆ.
ಚಂದ ಹೇಳಿದ್ದೆ.
ಚಲೋ ಆಜು.
ಚಲೋ ಇದ್ದ?
ಹಾ, ಚಲೋ ಇದ್ದು.